ಮಾತ್ರ ಜನರ ಕಲ್ಯಾಣ ಆಗೋದಿಲ್ಲ. ಶೈಕ್ಷಣಿಕ ರಂಗದಲ್ಲಿ ಕೂಡ ಜನರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಈ ಭಾಗದಲ್ಲಿ ಒಂದು ಶಿಕ್ಷಣ ಕ್ರಾಂತಿಯನ್ನು ತರಬೇಕು ಅನ್ನೋಂಥ ಒಂದು ವಿಚಾರವನ್ನು ಮಾಡಿ ಬಹಳಷ್ಟು ಇದರ ಬಗ್ಗೆ ಕಾಳಜಿಯನ್ನು ವಹಿಸಿ ಈ ಒಂದು ಶೈಕ್ಷಣಿಕ ಇವತ್ತು ಅವರದೇ ಆದಂತಹ ವಿಶ್ವವಿದ್ಯಾಲಯ ಒಂದು ರಚನೆಯನ್ನು ಮಾಡಿ ಈ ಭಾಗದ ಜನರಿಗೆ ಮಹಾನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅನೇಕ ಹರಶರಣಂತ ಸಂದರ್ಭದಲ್ಲಿ ಸುದ್ದಿ ಬಂತು, ಇಲ್ಲ ಅಪ್ಪವರು ಲಿಂಗೈಕ್ಯ ಆಗಿದ್ದಾರೆ ಅನ್ನುವಂಥ ಮಾತನ್ನು ಕೇಳಿದಾಗ ಸುಮಾರು ವರ್ಷ ಅವರ ಆರೋಗ್ಯ ಏರುಪೇರು ಆದರೂ ಕೂಡ ಆಸ್ಪತ್ರೆಯಲ್ಲಿ ಕೂಡ ಅನೇಕ ಮಕ್ಕಳನ್ನು ಕರೆಸಿ ಈ ಒಂದು ದಾಸೋಹ ಶರಣಬಸವೇಶ್ವರವರ ಅನೇಕ ಸಾಹಿತ್ಯ ಸಂದರ್ಭದಲ್ಲಿ ಬಂದಿದ್ದರಿಂದ ನಿಮ್ಮೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಆ ಭಗವಂತ ನಮ್ಮೆಲ್ಲರಿಗೆ ಒಂದು ಶಕ್ತಿಯನ್ನು ಕೊಡಲಿ. ಏನು ಇವರನ್ನು ಕಳ್ಕೊಂಡಿದ್ದೇವೆ, ಆ ದುಃಖ ನಮ್ಮಲ್ಲಿದೆ, ಅದು ಎದುರಿಸ್ತಕ್ಕಂಥ ಒಂದು ಶಕ್ತಿ ಮತ್ತು ಅವರ ಆತ್ಮಕ್ಕೆ ಒಂದು ಶಾಂತಿ ನೆಮ್ಮದಿ ಸಿಕ್ಕಿ ಅವರ ಹಾಕಿದಂಥ ಹೆಜ್ಜೆಯಲ್ಲಿ ಈ
ಲಿಂಗಮಾತ್ಮನೆ ಪ್ರಾತಸ್ಮರಣೀಯ ಆರಾಧ್ಯ ಜಗದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ನಮ್ಮ ನಾಡಿನ ಆರಾಧ್ಯ ದೈವ ದಾಸೋಹದ ಮೂರ್ತಿ ಶರಣಬಸವೇಶ್ವರನ ಕರ್ತೃಗತಿಗೆ ಹಣೆ ಮಣಿದು ಈ ಸಂಸ್ಥಾನ ದಾಸೋಹ ಮಹಾಮಠದ 8ನೇ ಅಧಿಪತಿಗಳಾದಂತಹ ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಈ ಭಾವಪೂರ್ಣ ಶ್ರದ್ಧಾಂಜಲಿ ಸಭೆ, ಈ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ಎಲ್ಲ ಹಿರಿಯ ಶಿವಾಚಾರ್ಯರು ಎನ್ನುವಂತಹ ಅಭಿಪ್ರಾಯವನ್ನು ನಾಡಿನ ಜನತೆಗೆ ಕೊಟ್ಟಂತಹ ಒಬ್ಬ ಕೀರ್ತಿ ಯಾರಿಗೆ ಸಲ್ತದಂತಂದ್ರೆ ಅದು ಶರಣಬಸಪ್ಪ ಅವರಿಗೆ ಸಲ್ತದೆ. ನಮ್ಮ ಮಹಾತ್ಮ ಬಸವಣ್ಣವರವರನ್ನ ನಾವು ಕೇವಲ ಕರ್ನಾಟಕದೊಳಗೆ ಪೂಜಿಸ್ತಾ ಇದ್ದೀವಿ, ಕರ್ನಾಟಕದವರಷ್ಟೇ ಮಾತಾಡ್ಕೊಳ್ತಿದ್ದೀವಿ. ಅಂತಹ ಮಹಾತ್ಮ ಬಸವಣ್ಣವರನ್ನ ದಿಲ್ಲಿ ಸರ್ಕಾರದ ಮುಂದೆ ನಿಲ್ಲಿಸಿ ಇಡೀ ಜಗತ್ತಿಗೆ ಮೊಟ್ಟ.